ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. Welcome to Sukee YouTube channel. Okay, ಏನಪ್ಪ ಅಂದರೆ ನಮ್ಮ ಅತ್ತೆ ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಪಾಪುನ ಹೆಂಗೆ ನೋಡಿಕೊಂಡು ಮನೆ ಹೆಂಗೆ ಮೇಂಟೈನ್ ಮಾಡ್ತೀನಿ ಅಂತ ನನಗೆ ಡೌಟ್ ಆಗೋಗಿದೆ. ಸೊ ಅದನ್ನು ಹೋಗ ಕಡೆ. ಸೊ ಅದನ್ನೆಲ್ಲ ಹೇಗಿರುತ್ತೆ ಇವತ್ತಿನ ನನ್ನ ದಿನ, ನಾನು ಹೇಗೆ ಇರ್ತೀನಿ, ಹೆಂಗೆ ಕೆಲಸ ಮಾಡ್ತೀನಿ ಅಂತ ನನಗೆ ಡೌಟ್ ಆಗಿದೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ರ್ಯಾಂಡಮಾಗಿ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾರೆಲ್ಲ ಇನ್ನೂ ವಿಡಿಯೋಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡಿಕೊಂಡು ನೋಡಿ. ಓಕೆ, ಇವಾಗ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಟಿಫನ್ ರೆಡಿ ಮಾಡಿಕೊಂಡು ಫಸ್ಟು ತಿನ್ಕೊಂಬಿಡ್ತೀನಿ. ಇವಾಗ ಆಲ್ರೆಡಿ ನಮ್ಮ ಯಜಮಾನ್ರಿಗೆ ಹಾಕ್ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ. ಸೊ ಇವಾಗ ನನಗೆ ಮತ್ತು ನಮ್ಮ ಮಾವನಿಗೆ ನಾನು ಎಷ್ಟು ಬೇಕೋ ಅಷ್ಟು ಚಪಾತಿ ಮಾಡ್ಕೋತಾ ಇದ್ದೀನಿ. ನಾನು ಎಲ್ಲರ ಥರ ಫಸ್ಟು ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಟಿಫನ್ ರೆಡಿ ಮಾಡಲ್ಲ. ಏಕೆಂದರೆ ನನಗೆ ಅಷ್ಟು ಶಕ್ತಿ ಕೂಡ ಇರಲ್ಲ. ಯಾಕೆಂದರೆ ನೈಟೆಲ್ಲ ಫೀಡ್ ಮಾಡಿಸೋದ್ರಿಂದ, ಪಾಪುನ ಆಟಾಡ್ಸೋದ್ರಿಂದ ಸ್ವಲ್ಪ ನಿದ್ದೆ ಇರಲ್ಲ. ಹಾಗಾಗಿ ನನಗೆ ಎನರ್ಜಿಗೋಸ್ಕರ ಫಸ್ಟ್ ಏನು ಮಾಡ್ತೀನಿ ಅಂದರೆ ಟಿಫನ್ ಮಾಡ್ಕೊಬಿಡ್ತೀನಿ. ಟಿಫನ್ ಏನಾದರೂ ರೆಡಿ ಇತ್ತು ಅಂದರೆ ಎದ್ದ ತಕ್ಷಣ ತಿನ್ಕೊಂಬಿಡ್ತೀನಿ. ರೆಡಿ ಇಲ್ಲ ಅಂದರೆ ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಟಿಫನ್ ಮಾಡಿಕೊಂಡು ಮಿಕ್ಕಿದ ಕೆಲಸ ಏನಿರುತ್ತೆ ಅದನ್ನು ಆಮೇಲೆ ಮಾಡ್ತೀನಿ. ಬೇರೆ ಕೆಲಸಗಳು ಮಾಡೋಕ್ಕೆ ಎನರ್ಜಿ ಬೇಕಲ್ಲ, ಸೊ ಹಾಗಾಗಿ ಫಸ್ಟು ನಾನು ಟಿಫನ್ ಮುಗಿಸ್ಕೊಂಡು ಆಮೇಲೆ ಮನೆ ಕೆಲಸಕ್ಕೆ ಕೈ ಹಾಕ್ತೀನಿ. ಸೊ ಅಷ್ಟರಲ್ಲಿ ಪಾಪುಗೂ ಕೂಡ ಏನಾದರೂ ತಿನ್ನಿಸ್ಬಿಟ್ರೆ ಅವನು ಅವನ ಪಾಡ್ಗೆ ಅವ್ನು ಆಟಾಡ್ಕೋತಾ ಇರ್ತಾನೆ. ಆವಾಗ ನಾನು ಆರಾಮಾಗಿ ತಿನ್ಕೋಬೋದು, ಇಲ್ಲ ಕೆಲಸ ಮಾಡ್ಕೋಬೋದು. ಹಾಗಾಗಿ ಅವನಿಗೂ ತಿನ್ನಿಸ್ದೆ. ಇವಾಗ ನಂದು ಕೂಡ ಟಿಫನ್ ಮುಗ್ದಿದೆ. ಇವಾಗ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಿರೋದ್ರಿಂದ ಪಾಪು ಕೂಡ ಅಲ್ಲೇ ಆಟಾಡ್ತಿದ್ದ. ಸೊ ಹಾಗಾಗಿ ಎಲ್ಲ ಗಲೀಜು ಮಾಡಿಟ್ಟಿದ್ದ. ಅದಕ್ಕೆ ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅಂದರೆ ಅಲ್ಲಿರೋ ಗಲೀಜನ್ನೆಲ್ಲ ತೆಗೆದು, ಅಂದರೆ ಅನ್ನ ಅದು ಇದು ಎಲ್ಲ ಉದುರಿರುತ್ತಲ್ಲ, ಸೊ ಹಾಗಾಗಿ ಅದು ಮತ್ತು ಕಸ ಕಡ್ಡಿ ಎಲ್ಲ ಏನಾದರೂ ಇತ್ತು ಅಂದರೆ ಅದನ್ನೆಲ್ಲ ಒರೆಸ್ಕೊಂಡು ಅದ್ರ ಮೇಲೆ ಇನ್ನೂ ಅದಕ್ಕೆಲ್ಲ ಏನು ನಾವು ತಂದಿಲ್ಲ, ಹೊಸ್ದಾಗಿ ತಂದಿರೋದ್ರಿಂದ ಅದಕ್ಕೆಲ್ಲ ಇನ್ನೂ ಶೀಟ್ಸ್ ಆಗಲಿ ಇಲ್ಲ ಗ್ಲಾಸ್ ಆಗಲಿ ಇನ್ನೂ ಏನೂ ತಂದಿಲ್ಲ. ಹಾಗಾಗಿ ಒಂದು ಬೆಡ್ಶೀಟ್ ಇತ್ತು, ಅದನ್ನೇ ನಾನು ಹಾಸ್ತಾ ಇದ್ದೀನಿ ಅದ್ರ ಮೇಲೆ. ಸೊ ಇದಾದಮೇಲೆ ಮಾಮೂಲಿ ಕಸ ಎಲ್ಲ ಹೊಡ್ಕೊಂಡೆ. ಮನೆ ಸ್ವಲ್ಪ ದೊಡ್ಡದ್ರಿರೋದ್ರಿಂದ ಆ ಕಡೆ ಕಸ ಗುಡಿಸ್ಕೊಂಬರೋಷ್ಟ್ರಲ್ಲಿ ಈ ಕಡೆ ಎಲ್ಲ ಮತ್ತೆ ಹರಡೋಗಿರುತ್ತೆ, ಈ ಕಡೆ ಗುಡಿಸ್ಕೊಂಬರೋಷ್ಟ್ರಲ್ಲಿ ಆ ಕಡೆ ಹರಡೋಗಿರುತ್ತೆ. ಸೊ ಹಾಗಾಗಿ ಒಂದೊಂದು ಕಡೆ ಅಂದರೆ ಕಿಚನ್ ಗುಡಿಸಿ ಅಲ್ಲಿರೋ ಕಸ ಅಲ್ಲೇ ಎತ್ಕೊಂಡು, ರೂಮ್ ಗುಡಿಸಿ ಅಲ್ಲಿರೋ ಕಸ ಅಲ್ಲೇ ಎತ್ಕೊಂಡು, ಲಾಸ್ಟಲ್ಲಿ ಅಲ್ಲಿ ಗುಡಿಸ್ಕೊಂಡ್ರೆ ನೀಟಾಗಿ ಕಸ ಬರುತ್ತೆ. ಇಲ್ಲಾಂದರೆ ಇಲ್ಲಿಂದ ಅಲ್ಲಿ ಗುಡಿಸ್ಕೊಂಬರೋ ಅಷ್ಟರಲ್ಲಿ ಗಾಳಿಗೆ ಮತ್ತೆ ಕಸ ಎಲ್ಲ ಹರಡ್ಬಿಡುತ್ತೆ. ಸೊ ಹಾಗಾಗಿ ಅಲ್ಲಲ್ಲಿಂದ ಕಸ ಅಲ್ಲಲ್ಲೇ ಎತ್ಕೊಂಡ್ಬಿಡ್ತೀನಿ.
ಇನ್ನೊಂದು ಏನು ಹೇಳಬೇಕು ಅಂದರೆ, ಎಷ್ಟೇ ಕ್ಲೀನ್ ಮಾಡಿದ್ರು ಎಷ್ಟೇ ಮಾಡಿದ್ರು ಅದೇ 10 ನಿಮಿಷಕ್ಕೆ ಮತ್ತೆ ಹಂಗೆ ಗಲೀಜಾಗುತ್ತೆ. ಅದಕ್ಕೆ ನನಗೆ ಒಂದು ಮುಕ್ಕಾಲು ಭಾಗ ಮನೆ ಕ್ಲೀನ್ ಮಾಡೋಕ್ಕೆ ಇಷ್ಟ ಆಗಲ್ಲ, ತುಂಬ ಬೇಜಾರಾಗುತ್ತೆ ನನಗೆ. ಯಾಕೆಂದರೆ ಮಾಡಿದ ತಕ್ಕನಂಗೆ ಒಂದು ಸ್ವಲ್ಪ ಹೊತ್ತಾದರೂ ಅಷ್ಟೇ ನೀಟಾಗಿದ್ದರೆ ಅದೊಂದು ಖುಷಿ. ಅದು ಬಿಟ್ಟು ನನ್ನ ಮಗ ಆಗಲಿ ಬೇರೆ ಮಕ್ಕಳಾಗಲಿ ಬಂದು ಎಲ್ಲ ಹಂಗೆ ಗಲೀಜು ಮಾಡಿಬಿಡ್ತಾರೆ. ಸೊ ಇವಾಗ ಕಸ ಎಲ್ಲ ಗುಡಿಸಾದ್ಮೇಲೆ ಮಗುಗೂ ಕೂಡ ಟಿಫನ್ ಮಾಡಿಸಿದ್ನಲ್ಲ, ಸೊ ಹಾಗಾಗಿ ಅವನಿಗೆ ಸ್ನಾನ ಮಾಡಿಸೋಣ ಅಂತ ನೀರು ಇವತ್ತು ಗ್ಯಾಸ್ ಮೇಲೆ ಇಟ್ಟಿದ್ದೆ, ಯಾಕೆಂದರೆ ಬರೀ ಮೈ ತೊಳಿಬೇಕಿತ್ತು ಹಾಗಾಗಿ. ಸೊ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ ಸ್ನಾನ ಎಲ್ಲ ಮಾಡಿಸಿ. ಅವನು ಅಷ್ಟೇ ಮಲ್ಗೋಕ್ಕೆ ಮುಂಚೆ ಸ್ವಲ್ಪ ಹೊತ್ತಿಗೆ ಸ್ನಾನ ಮಾಡಿಸಿದ್ರೆ ನಿದ್ದೆ ಆರಾಮಾಗಿ ಮಾಡ್ತಾನೆ, ಸ್ವಲ್ಪ ಜಾಸ್ತಿ ಹೊತ್ತು ಆರಾಮಾಗಿ ನಿದ್ದೆ ಮಾಡ್ತಾನೆ. ಹಾಗಾಗಿ ಅವನು ಇನ್ನೇನು ಮಲಗ್ತಾನೆ ಅನ್ನೋ ಅಷ್ಟೊತ್ತಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ನಾನು ಅಬ್ಸರ್ವ್ ಮಾಡ್ದಂಗೆ ಪಾಪುಗೆ ಈ ನಡುವೆ ಬೊಟ್ಟಿಟ್ಟರೆ ಒಂದು ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾನೆ, ಬೊಟ್ಟಿಟ್ಟಿಲ್ಲ ಅಂದರೆ ಮಾಮೂಲಿ ಫೇರಾಗೆ ಕಾಣಿಸ್ತಾನೆ. ಬಟ್ ಮುಂದಕ್ಕೆ ಬೊಟ್ಟಿಡೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಈ ವಯಸ್ಸು ಮೀರೋದ್ರೆ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಬೊಟ್ಟಿಡ್ತೀನಿ. ಸೊ ಇವಾಗ ನೋಡಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾನೆ. ಫೈನಲಿ ನಮ್ಮ ಪಾಪು ರೆಡಿ, ನಿದ್ದೆ ಕೂಡ ಬಂದಿದೆ. ಅವನಿಗೆ ಇವಾಗ ನಿದ್ದೆ ಮಾಡಿಸ್ತೀನಿ. ಬಾಯ್ ಬಾಯ್ ಮಾಡಮ್ಮ, ಬಾಯ್ ಬಾಯ್ ಮಾಡು ಬಂಗಾರಿ. ಹಂಗೆ ಹಂಗೆ ಬಾಯ್ ಮಾಡೋದಲ್ಲಮ್ಮ. ನಾನು ಹುಚ್ಚಿ ಇದ್ದಂಗಿದ್ದೀನಿ, don't mind, ಯಾರು ಏನು ಇದು ಮಾಡಬೇಡಿ. ಏಕೆಂದರೆ ಸ್ವಲ್ಪ ಕೆಲಸ ಇದೆ, ಅದಾದಮೇಲೆ ನಾನು ಕೂಡ ಸ್ನಾನ ಮಾಡಿ ರೆಡಿ ಆಗಬೇಕು. ಫಸ್ಟು ಇವನೊಬ್ಬಂದು ಮುಗಿದ್ರೆ ನಂದು 1000 ಕೆಲಸ ಮುಗ್ದಂಗೆ ಫುಲ್ ಫ್ರೀ ಆಗ್ತೀನಿ, ಅವನೊಬ್ಬ ನಿದ್ದೆ ಮಾಡ್ತಿದ್ರೆ. ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಂದೆ. ಇವಾಗ ಲಾಲ ಕುಡಿಸಿ ನಿದ್ದೆ ಮಾಡಿಸಿ ಬರ್ತೀನಿ, ಓಕೆನಾ? ಬಾಯ್ ಬಾಯ್ ಮಾಡು ಬಂಗುರಿ, ಬಾಯ್. ಪಪ್ಪಿ ಕೊಡು ಪಪ್ಪಿ. ಹಂಗೆ ಅಯ್ಯೋ ಮುದ್ದು ಮಾಡಲ್ಲ ಅಮ್ಮನ. ಏಯ್ ಮುದ್ದು ಮಾಡಮ್ಮ, ಮುದ್ದು ಮಾಡು, ಮುದ್ದು ಮಾಡು ಅಮ್ಮನ, ಮುದ್ದು ಮಾಡೆ. ಹಂಗಲ್ಲಮ್ಮ, ಹಿಂಗೆ ಮಾಡ್ತಿಲ್ಲ ಕೈಯಲ್ಲಿ. ಅಮ್ಮ ಮುದ್ದು ಅನ್. ಬಂಗಾರಿಗೆ ಮೂಡಿಲ್ಲ, ನಿದ್ದೆ ಬರ್ತಿದೆ. ಬಾಬ್ ಬಾಬ್. ಫೈನಲಿ ಪಾಪು ಮಲ್ಕೊಂಡ, ಒಂದು 20 ನಿಮಿಷ ತೊಗೊಂಡ ಮಲ್ಕೊಳ್ಳೋದಕ್ಕೆ. ಸೊ ಇವಾಗ ಆ್ಯಕ್ಚುಲಿ ನನ್ನ ಕೆಲಸ ಸ್ಟಾರ್ಟ್ ಆಗೋದು ಅಂದರೆ ಇವನು ಮಲ್ಕೊಂಡ ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಬೇಗ ಬೇಗ ಅವನೆದಳು ಅಷ್ಟೇ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ. ಚಲೋ. Meesho 3 ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಒಂದು ನಾನೇನೋ ಮಾಡಿದರೆ ಏನೋ ಬಂದಿದೆ, ಸೊ ಅದನ್ನು ರಿಟರ್ನ್ ಹಾಕಿದ್ದೀನಿ. ಇದು ಒಂದು ವೈಡ್ ಲೆಗ್ದು ಜೀನ್ಸ್ ಮಾಡಿದ್ದೆ, ಒಂದು ಟ್ರೌಸರ್ ಮಾಡಿದ್ದೆ, ಎರಡು ಬ್ಲ್ಯಾಕೇ ಮಾಡಿದ್ದೆ. ಸೊ ಎರಡು ಸೈಜ್ ಕರೆಕ್ಟ್ ಆಗ್ತಿಲ್ಲ, ಸೊ ಹಾಗಾಗಿ ಇದೆರಡು ಎಕ್ಸ್ಚೇಂಜ್ಗೆ ಹಾಕಿ ಇದು ರಿಟರ್ನ್ಗೆ ಹಾಕಿದ್ದೀನಿ. ಅವ್ರು ಬಂದಿದ್ದಾರೆ, ರಿಟರ್ನ್ ತಗೊಬಂದು ಈಗಲೇ ರಿವ್ಯೂ ಕೊಡ್ತೀನಿ.
ಪಾರ್ಸೆಲ್ ಎರಡು ಬಂದಿದೆ, ನೋಡೋಣ. ಇವಾಗ ಪಾತ್ರೆ ತೊಳೆಯೋದಿದೆ, ಅದೆಲ್ಲ ತೊಳೆದಾದ್ಮೇಲೆ ಇವಾಗಲೇ ಇವತ್ತು ನಿಮಗೆ ಇದನ್ನು ಹಾಕ್ಕೊಂಡು ರಿವ್ಯೂ ಕೊಟ್ಬಿಡ್ತೀನಿ ಹೆಂಗಿದೆ ಏನು ಅಂತ. ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದಲ್ಲ. ಸೊ ಹಾಗಾಗಿ ಆಮೇಲೆ ಮಾಡೋಣ. ಪಾಪ ಮಲಗಿದೆ, ಇವಾಗ ಬೇಗ ಬೇಗ ಪಾತ್ರೆ ತೊಳ್ಕೊಳ್ಳೋಣ. ಓಕೆ, ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಫೇಸ್ ತುಂಬಾ ಡಲ್ ಆಗೋಗಿದೆ. ರೆಗ್ಯುಲರಾಗಿ ನೀಟಾಗಿ ಫೇಸ್ನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಡಲೆ ಹಿಟ್ಟು, ಕಾಫಿ ಪೌಡರು, ಜೊತೆಗೆ ಒಂದು ಪಿಂಚಷ್ಟು ಸಾಲ್ಟು, ಇಷ್ಟೇ ಪಿಂಚಷ್ಟು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು, ಚೂರೇ ಚೂರು ನೀರು ಮಿಕ್ಸ್ ಮಾಡಿಕೊಂಡು ಇದನ್ನು ಪೇಸ್ಟ್ ಥರ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ಸ್ವಲ್ಪ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ, ಸ್ಕಿನ್ ಈವನ್ ಲುಕ್ ಕಾಣಿಸುತ್ತೆ, ಫ್ರೆಶ್ಶಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ರೆಮಿಡಿ ಆದರೂ ಮಾಡೋಣ, ಟ್ರೈ ಮಾಡೋಣ ಇದೊಂದು ಟಿಪ್ಸ್ನ ಅಂತ ಮಾಡ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡೇ ವಿಡಿಯೋ ಮಾಡ್ತೀನಿ, ಯಾರು ಏನು ಕಮೆಂಟ್ ಮಾಡಬೇಡಿ. ಇದನ್ನು ಹಾಕ್ಕೊಂಡೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫುಲ್ ಫೇಸ್ ಅಪ್ಲೈ ಮಾಡಬೇಕು. ಹಾಂ, ನನ್ನ ಸ್ಕಿನ್ ಕಲರ್ಗೂ ಇದಕ್ಕೂ ಯಾವುದೇ ರೀತಿ ಡಿಫ್ರೆನ್ಸ್ ಇಲ್ಲ ಅನ್ನಿಸ್ತಾ ಇದೆ, ಸ್ವಲ್ಪ ಡಾರ್ಕ್ ಇದೆ. ಫಸ್ಟ್ ಈ ಥರ ಎಕ್ಸ್ಪೆರಿಮೆಂಟ್ಗಳು ತುಂಬಾ ಮಾಡ್ತಿದ್ವಿ. ಅದೊಂದು ವಯಸ್ಸಲ್ವ, ಕಾಲೇಜ್ ಟೈಮಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಚೆನ್ನಾಗಿರಬೇಕು ಅನ್ನೋ ಒಂದು ಇದಿರುತ್ತೆ. ಸೊ ಹಾಗಾಗಿ ಯಾರೇನು ಹೇಳಿದ್ರು ಟ್ರೈ ಮಾಡ್ತಾ ಇರ್ತೀವಿ, ಯಾರೇನು ಹೇಳಿದ್ರು ಪಟ್ ಅಂತ ಮಾಡಿಬಿಡ್ತೀವಿ. ಇವಾಗ ಯಪ್ಪ ಎದ್ರೆ ಸಾಕು, ಮನೆ ಕೆಲಸ ಮಾಡಿದ್ರೆ ಸಾಕು, ಮಕ್ಕಳನ್ನ ತಿನ್ನಿಸ್ಬಿಟ್ಟು ಮಲಗಿಸಿದ್ರೆ ಸಾಕು ಅಂತ ಆಗೋಗಿರುತ್ತೆ ಜೀವನ. ಇದ್ರ ಮಧ್ಯೆ ಇದಕ್ಕೆಲ್ಲ ಬ್ರೇಕ್ ಕೊಟ್ಟು ಸ್ವಲ್ಪ ನಮ್ಮ ಕಡೆನೂ ಗಮನ ಕೊಡಬೇಕು. ಇದಕ್ಕೆ ನೀರು ಬದಲು ರೋಸ್ ವಾಟರು ಇಲ್ಲಾಂದರೆ ಹಾಲು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಆಗಲೇ ಹೇಳ್ದಂಗೆ ನನ್ನ ಗಂಡ ನಮ್ಮ ಮಾವ ಎಲ್ಲ ಹೇಳ್ತಾರೆ, ಎಷ್ಟೊತ್ತಾದರೂ ಮಲಗಿರ್ತೀಯ, 8 ಗಂಟೆ ಆದರೂ ಎದ್ದೊಳಲ್ಲ, ಬೇಗ ಎದ್ದು ಕೆಲಸ ಮುಗಿಸ್ಕೊಳಕ್ಕಾಗಲ್ವಾ ಅಂತ. ಇವಾಗ ನೋಡಿ ರಾತ್ರಿ ಪಾಪು ಅಳ್ತಾ ಇದ್ದ. ಇದು ಬೇರೆ ಔಟ್ಸೈಡ್ ಐಸ್ ಮಾರ್ಕೊ ಬರ್ತಾ ಇದ್ದಾರೆ ಸೌಂಡು. ಪಾಪು ಇದ್ದಕ್ಕಿದ್ದಂಗೆ 3:30 ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಯಾಕೆ ಅಂದರೆ ಅವನು ಮಲ್ಗೋಕ್ಕೆ ಮುಂಚೆ ಸ್ವಲ್ಪ ನಾನು ಅವನ್ನ ಬೈದಿದ್ದೆ, ಗದ್ರಿದ್ದೆ. ಸೊ ಹತ್ಕೊಂಡೆ ಮಲ್ಕೊಂಡ, ಅದಕ್ಕೋಸ್ಕರ ಅಂತ ನಾನು ಅನ್ಕೋತೀನಿ. ಯಾಕಂದರೆ ರಪ ರಪ ಅಂತ ಮಖದ ಮೇಲೆ ಹೊಡಿತಾನೆ, ಕೂದಲು ಫುಲ್ ಕಿತ್ತಾಕ್ತಾನೆ, ಫುಲ್ ಹೊಡಿಯೋಕ್ಕೆ ಬರ್ತಾ ಇರ್ತಾನೆ. ಸೊ ಹಾಗಾಗಿ ಈ ಥರ ಬಿಹೇವ್ ಮಾಡ್ತಾ ಇದ್ದಾನಲ್ಲ ಅಂತ ಸಡನ್ನಾಗಿ ಕೋಪ ಬಂತು ನನಗೂ.
ಯಾಕೆ ಅಂದರೆ ಇವಾಗ ಕಲ್ತಿದ್ದೆ ಅಲ್ವ ಮುಂದಕ್ಕೂ ಅನ್ನೋ ಭಯ ನನಗೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ನಾನು ಗದರ್ದೆ, ಹಂಗೆಲ್ಲ ಮಾಡಬಾರ್ದು ಹೊಡಿಬಾರ್ದು ಅಂತ. ಬಟ್ ಅವನೇ ಅದು ಹೆಂಗೆ ತೊಗೊಂಡೋ ಗೊತ್ತಿಲ್ಲ, ಹೆದ್ರುಕೊಂಡ ಅನಿಸುತ್ತೆ. ಬಟ್ ನೈಟೆಲ್ಲ ಅಳ್ತಿದ್ದ. 3:30ಗೆ ಅಳೋಕ್ಕೆ ಸ್ಟಾರ್ಟ್ ಮಾಡ್ದನು. ಅಂದರೆ ಹಗ್ ಮಾಡ್ಕೊಂಡೇ ಇದ್ದರೆ ಮಲ್ಕೋತಾನೆ, ಕೆಳಗಡೆ ಹಾಕಿದ ತಕ್ಷಣ ಎದ್ಬಿಟ್ಟು ಮತ್ತೆ ಅಳ್ತಾನೆ. ಸೊ 4:30 5 ಗಂಟೆವರೆಗೂ ಹಿಂಗೆ ಆಯಿತು. ಮತ್ತು ನಾನು 5 ಗಂಟೆಗೆ ಮಲ್ಕೊಂಡ್ರೆ ಮತ್ತು 6 ಗಂಟೆಗೆ ನಮ್ಮ ಯಜಮಾನ್ರಿಗೆ ಫೋನ್ ಬಂತು, ಅದು ಇದು ಮತ್ತೆ ಡಿಸ್ಟರ್ಬೆನ್ಸು, ಮತ್ತೆ ಹಂಗೆ ಹಿಂಗೆ ಆಗಿ ಫೈನಲಾಗಿ 7:30ಗೆ ಎದ್ದು ಅದು ಇದು ಮಾಡೋಷ್ಟರಲ್ಲಿ ನೋಡಿ ಇವಾಗ 12:30 ಆಗಿದೆ. ಇವಾಗ ಪಾತ್ರೆ ತೊಳೆಯಕ್ಕೆ ಬಂದಿದ್ದೀನಿ. ಅದೇ ಹೇಳ್ತಿದ್ನಲ್ಲ, ಸೊ ಹೀಗೆ ನೈಟೆಲ್ಲ ನಾನು ಎದ್ದಿರೋದು, ನಾನು ಎಷ್ಟೊತ್ತು ಮಲ್ಕೋತೀನಿ ಎಷ್ಟೊತ್ತಿಗೆ ಎದ್ದೊಳ್ತೀನಿ ಒಳಗಡೆ ಅದು ಯಾರಿಗೂ ಗೊತ್ತಾಗಲ್ಲ. ಬಟ್ ಬೆಳಗ್ಗೆ ಬೇಗ ಎದ್ದೊಳಲ್ಲ, ಬೆಳಗ್ಗೆ ಬೇಗ ಎದ್ದೊಳಲ್ಲ, ಬೆಳಗ್ಗೆ ಬೇಗ ಎದ್ದೊಳಲ್ಲ, ಅದೇ ಕೇಳಿ ಕೇಳಿ ನನಗೂ ಕೂಡ ಬೇಜಾರಾಗೋಗಿದೆ. ಓಕೆ, ಎದ್ದು ಬೆಳಗ್ಗೆ ಬೇಗ ಮಾಡೋಣ ಅನ್ನೋ ಅಷ್ಟರಲ್ಲಿ ಪಾಪುದು ಇವಾಗ ಹೆಂಗಾಗೋಗಿದೆ ಅಂದರೆ, ಪಾಪು ಎಷ್ಟೊತ್ತು ಮಲ್ಕೋತಾನೆ, ಎಷ್ಟೊತ್ತು ಎದ್ದೊಳ್ತಾನೆ, ಎಷ್ಟು ಅವರ್ ನಿದ್ದೆ ಮಾಡ್ತಾನೆ, ಅದ್ರ ಮೇಲೆ ನನ್ನ ಇಡೀ ದಿನ ನಿಂತಿರುತ್ತೆ. ಸ್ವಲ್ಪ ಡ್ರೈ ಆಗಿರೋದ್ರಿಂದ ಮಾತಾಡೋಕ್ಕೆ ಆಗ್ತಿಲ್ಲ. ಸೊ ಇದೊಂದು ಸ್ವಲ್ಪ ಹೊತ್ತು ಡ್ರೈ ಆಗಲಿ, ಫೇಸ್ ವಾಶ್ ಮಾಡಿಕೊಂಡು ಮತ್ತೆ ಮಾತಾಡ್ತೀನಿ. ಇವಾಗ ಫೀಲ್ ಫ್ರೆಶ್ ಆಗಿದೆ. ಸೊ ಹಿಂಗೆ ಇದೇ ಥರ ಆಟ ಆಡ್ತಾ ಇದ್ದೀನಿ. ಇನ್ನು ಅವನು ಎದ್ದರೆ ನನಗೆ ಪಾತ್ರೆ ತೊಳೆಯೋಕ್ಕಾಗಲ್ಲ. ಸೊ ಇಡೀ ದಿನ ವೇಸ್ಟ್ ಆಗುತ್ತೆ, ಇಷ್ಟು ರಾಶಿ ಪಾತ್ರೆ ಬಿದ್ದಿದೆ. ಸೊ ಹಾಗಾಗಿ ಬೇಗ ಫೇಸ್ನ ಒರೆಸ್ಕೊಂಡು ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಆಗಲೇ ಒಂದ್ಸಲ ಎದ್ದು ಮತ್ತೆ ಮಲಗಿದ್ದಾನೆ, ಇನ್ನೊಂದ್ಸಲ ಎದ್ದರೆ ಮಲಗಲ್ಲ ಅವನು. ಸೊ ಬೇಗ ಬೇಗ ಪಾತ್ರೆ ತೊಳ್ಕೊಬಿಡ್ತೀನಿ. ವೆಯ್ಟ್. ಇನ್ನೊಂದೇನು ಗೊತ್ತಾ, ನಾನು ಪಾತ್ರೆ ತೊಳೆದು ಆಲ್ಮೋಸ್ಟ್ ಒಂದು 5ರಿಂದ 6 ತಿಂಗಳೇ ಆಗೋಯ್ತು, ಅಭ್ಯಾಸನೇ ತಪ್ಪೋಗಿದೆ. ಸೊ ಇವಾಗ ಪಾತ್ರೆ ತೊಳಿಬೇಕು ಅಂದರೆ ಇರಿಟೇಟ್ ಆಗ್ತಿದೆ ನನಗೆ, ಅಂದರೆ ಒಂಥರ ಇಲ್ಲೆಲ್ಲ ನೋವು ಬರುತ್ತೆ. ಸೊ ಎಲ್ಲ ನಮ್ಮ ಅತ್ತೆ ಮಾಡಿರೋದು, ಯಾಕೆಂದರೆ ನಾನು ಬಂದಾಗಿಂದ ಒಂದ್ಸಲಿನೂ ಪಾತ್ರೆ ತೊಳಿಯೋಕ್ಕೆ ಆಗಲಿಲ್ಲ. ಬೆಳಗ್ಗೆ ಹೇಳಿದ್ನಲ್ಲ, ನಾನು ಎದ್ದೇಳೋ ಅಷ್ಟರಲ್ಲಿ ಲೇಟಾಗಿ ಹೋಗ್ತಿತ್ತು. ಸೊ ಅವರು ಏನು ಗೊತ್ತಾ, ಒಂದು 5:30 6 ಗಂಟೆಗೆ ಎದ್ಬಿಡ್ತಾರೆ. ಎದ್ದು ನಾನು ಎದ್ದೇಳೋ ಅಷ್ಟರಲ್ಲೇ ಫುಲ್ ಪಾತ್ರೆ, ಒಂದು ರಾಶಿ ಪಾತ್ರೆ ಬಿದ್ದಿರುತ್ತೆ ನೈಟ್ದು. ಸೊ ಅದನ್ನೆಲ್ಲ ತೊಳೆದು ಮನೆ ಗುಡಿಸಿ ಮನೆ ಒರೆಸಿ ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿಬಿಟ್ಟಿರ್ತಾರೆ. ನಾನು ಎದ್ದೇಳೋ ಅಷ್ಟರಲ್ಲಿ ಇನ್ನೇನು ನಾಷ್ಟ ಒಂದು ರೆಡಿ ಮಾಡೋದಿರುತ್ತೆ. ಅದು ಅವ್ರು ಮಾಡಿಲ್ಲ ಅಂದರೆ ನಾಷ್ಟ ನಾನು ಮಾಡ್ತೀನಿ, ಅಂದರೆ ಪ್ರಿಪೇರ್ ಮಾಡ್ತೀನಿ. ಅದಾದಮೇಲೆ ಪಾಪುನ ನೋಡ್ಕೋಬೇಕು. ಸೊ ಹಾಗಾಗಿ ಕೆಲಸಗಳೆಲ್ಲ ಮಾಡೋದು ಅಭ್ಯಾಸನೇ ತಪ್ಪೋಗಿದೆ. ಇವಾಗ ನಮ್ಮತ್ತೆ ಊರಿಗೆ ಹೋಗಿದ್ದಾರೆ, ಒಂದು ವಾರನೇ ಆಯಿತು ಅನಿಸುತ್ತೆ ನಮ್ಮತ್ತೆ ಊರಿಗೆ ಹೋಗಿ.
ಹಾಗಾಗಿ ನಂದು ದಿನದ ರೊಟೀನೇ ಚೇಂಜ್ ಆಗೋಗಿದೆ. ಏಕೆಂದರೆ ಪಾಪು ಒಂದೊಂದ್ಸರಿ ಎರಡು ಟೈಮ್ ಮಲ್ಕೋತಾನೆ ದಿನದಲ್ಲಿ, ಇಲ್ಲಾಂದರೆ ಒಂದೇ ಟೈಮ್ ನಿದ್ದೆ ಮಾಡ್ತಾನೆ. ಸೊ ಅವನು ಎಷ್ಟೊತ್ತಿಗೆ ಎದ್ದೊಳ್ತಾನೆ ಅನ್ನೋದ್ರ ಮೇಲೆ ನನ್ನ ಇಡೀ ದಿನ ನಿಂತಿರುತ್ತೆ. ಅವನು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗೋ ಅಷ್ಟರಲ್ಲಿ, ಅಂದರೆ ಒಂದು 7, 7:30 ಅಷ್ಟರಲ್ಲಿ ಇದ್ದರೆ ಒಂದು 10 ಗಂಟೆ ಅಷ್ಟರಲ್ಲಿ ಮಲ್ಕೋತಾನೆ. ಸೊ ಅವಾಗ ಮತ್ತು 12 ಗಂಟೆವರೆಗೂ ನಿದ್ದೆ ಮಾಡ್ತಾನೆ. ಆ ಗ್ಯಾಪಲ್ಲಿ ನಾನು ಮನೆ ಕ್ಲೀನ್ ಮಾಡೋದು, ಇಲ್ಲಾಂದರೆ ವಿಡಿಯೋ ಎಡಿಟ್ ಮಾಡೋದು, ಈ ಥರ ಮಾಡ್ಕೊಂಡ್ಬಿಡ್ತಿದ್ದೆ. ಆಮೇಲೆ ಅವನೆದ್ರೆ ಮಾಮೂಲಿ ಅವನದೇ, ಅವ್ನಿಗೆ ತಿನ್ನಿಸು, ಅವ್ನಿಗೆ ತೊಳಿ, ಅವ್ನಿಗೆ ಇದು ಮಾಡಿ. ಹಾಗಾಗಿ ಏನು ಅಂದರೆ ನಮ್ಮ ಅತ್ತೆನೂ ಅಷ್ಟೇ ನನ್ನ ಮೇಲೆ ಯಾವುದೇ ರೀತಿ ಕೆಲಸದಲ್ಲಿ ಡಿಪೆಂಡ್ ಆಗಿಲ್ಲ. ಬಟ್ ಅವರು ನನ್ನ ಸೋಂಬೇರಿ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಇವಾಗ ಅವ್ರ ಊರಿಗೆ ಹೋಗಿರೋದ್ರಿಂದ ಸ್ವಲ್ಪ ಮಿಸ್ ಮಾಡ್ಕೋತಾ ಇದ್ದೀನಿ. ಕೆಲಸ ಜಾಸ್ತಿ ಅನ್ನಿಸ್ತಾ ಇದೆ, ಸ್ವಲ್ಪ ಒಂಥರ ಹೆವಿ ಅನ್ನಿಸ್ತಾ ಇದೆ ದಿನ ನನಗೆ ಕಳೆಯೋದು. ಯಾಕೆಂದರೆ ಮೊದಲು ಅಂದರೆ ನಂದು ಬರೀ ಪಾಪು ನೋಡ್ಕೊಳ್ಳೋ ಕೆಲಸ ಅಷ್ಟೇ ಇರ್ತಿತ್ತು. ಇವಾಗ ಮನೆ ಕೆಲಸ, ಅಡುಗೆ, ಪಾಪು ಪ್ಲಸ್ ನನ್ನ ಗಂಡ, ನಾನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ನಿಜ ಯಾರೆಲ್ಲ ಸಿಂಗಲ್ ಮದರ್ಸ್ ಇದ್ದೀರಾ ಅಂದರೆ ಯಾರು ನೋಡ್ಕೊಳ್ಳೋಕ್ಕಿಲ್ಲದೆ ಅವರೇ ಕೆಲಸ ಮಾಡಿಕೊಂಡು ಅವರೇ ಪಾಪು ನೋಡ್ಕೋತೀರಾ ಅಂಥವ್ರಿಗೆಲ್ಲ ಒಂದು ದೊಡ್ಡ ನಮಸ್ಕಾರ. ಯಾಕೆಂದರೆ ಅವ್ರ ಕಷ್ಟ ನನಗೆ ಇವಾಗ ಅರ್ಥ ಆಗ್ತಿದೆ. ಇಲ್ಲಿ ಹೇಳಿದಂಗೆ ನಮ್ಮ ಅತ್ತೆ ಮಾಡ್ಕೋತಾರೆ, ನಮ್ಮ ಅಕ್ಕ ಮನೆಗೆ ಹೋದರೆ ಅವರು ಎಲ್ಲ ಮಾಡ್ಕೋತಾರೆ. ಸೊ ಹಾಗಾಗಿ ನನಗೆ ಇಷ್ಟು ದಿನ ಯಾವುದೇ ರೀತಿ ಮನೆ ಕೆಲ್ಸದ ಕಷ್ಟ ಗೊತ್ತಾಗಿರಲಿಲ್ಲ. ಸೊ ಇವಾಗ ಅದು ನನಗೆ ಹೆವಿ ಅನ್ನಿಸ್ತಾ ಇದೆ. ಏನು ಮಾಡೋದು, ಮಾಡಲೇಬೇಕಲ್ಲ. ಸೊ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಆದ್ರೂ ಇಷ್ಟು ದಿನಕ್ಕೂ ಇವಾಗಲೂ ತುಂಬಾ ಇದಾಗ್ತಿದೆ. ನಮ್ಮ ಅತ್ತೆ ಒಬ್ಬರು ಇದ್ದಿದ್ದರೆ ನನಗೆ ಇದು ಯಾವುದೂ ಅಷ್ಟೊಂದು ಮ್ಯಾಟ್ರೇ ಆಗ್ತಾ ಇರಲಿಲ್ಲ. ಅಂದರೆ ನನಗೂ ನಮ್ಮ ಅತ್ತೆಗೂ ಡೆಡ್ ಆಪೋಸಿಟ್ ಗೊತ್ತಾ. ಹೆಂಗೆ ಅಂದರೆ ನಾನು ದೊಡ್ಡ ಸೋಂಬೇರಿ, ದೊಡ್ಡ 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 ಸೋಂಬೇರಿ ನಾನು. ಪಾಪ ನನ್ನಂಥವಳನ್ನ ಸಹಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವ್ರಿಗೂ ಹ್ಯಾಟ್ಸಪ್ ಹೇಳಬೇಕು. ಯಾಕೆಂದರೆ ಬೇರೆಯವರಾಗಿದ್ದರೆ ನಿಜ ಹೇಳ್ತಾ ಇದ್ದೀನಿ, ದೇವರಂತ ಅತ್ತೆ ನನಗೆ. ಬೇರೆಯವರಾಗಿದ್ದರೆ ಜಗಳಗಳಾಗೋದು, ಇಲ್ಲ ಬೈಯೋರು, ಇಲ್ಲ ಗೊತ್ತಲ್ಲ ಹಿಂದೆ ಮುಂದೆ ಮಾತಾಡೋದು, ಈ ಥರ ಮಾಡೋರು. ಬಟ್ ನಮ್ಮ ಅತ್ತೆ ಅವರೇ ಅರ್ಥ ಮಾಡಿಕೊಂಡು, ಅಂದರೆ ಈ ಕಡೆ ಪಾಪು ಇರೋದೊಂದು ರೀಸನ್ ಆದರೆ, ಆವಾಗಿಂದ ನಾನು ಹಿಂಗೆ ಬಂದಿರೋದ್ರಿಂದ ಸ್ವಲ್ಪ ಅವರೂ ಅವ್ರಿಗೆ ಹೆಂಗೆ ಗೊತ್ತಾ, ಅದೇ ಹೇಳ್ದಂಗೆ 6 ಗಂಟೆಗೆ ಎದ್ದು ಫುಲ್ಲು ಒಂದು 8 ಗಂಟೆ 9 ಗಂಟೆ ಅಷ್ಟರಲ್ಲಿ ಇಡೀ ಮನೆ ಕೆಲಸ ಮುಗಿದು ಟಿಫನ್ ಎಲ್ಲ ರೆಡಿಯಾಗಿ ತಿಂದು ಕೂತ್ಕೊಬಿಟ್ರು 11 ಗಂಟೆಗೆಲ್ಲ ಫ್ರೀ ಆಗಿಬಿಡ್ಬೇಕು ಅವ್ರಿಗೆ. ಬಟ್ ನಮ್ಮ ದಿನ ಸ್ಟಾರ್ಟ್ ಆಗೋದೇ 11 ಗಂಟೆ ಮೇಲೆ. ಈ ಥರದ್ರಲ್ಲಿ ಡೆಡ್ ಆಪೋಸಿಟ್, ಅವ್ರು ಫುಲ್ ಕ್ಲೀನಾಗಿರಬೇಕು, ನನಗೆ ಹೆಂಗಂದರೆ ಹೆಂಗೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ.
ಅವರು ಪಾಪ ಒಂದಿನ ಎರಡು ದಿನ ನೋಡಿದ್ರು, ಆಮೇಲೆ ನನಗೇನು ಹೇಳ್ಕೊಳಕ್ಕೆ ಹೋಗಲಿಲ್ಲ. ಪಾಪ ಎದ್ದೇಳೋ ಅಷ್ಟರಲ್ಲಿ ಅವರೇ ಏನೋ ಮಾಡ್ಕೊಂಬಿಟ್ಟಿರ್ತಾರೆ. ನಾನು ಸುಮ್ಮನೆ ಇರ್ತೀನಿ ಅಂತಲೂ ಹೇಳಲ್ಲ, ಯಾಕೆಂದರೆ ನನ್ನ ಕೈಯಲ್ಲಿ ಆದ ಮಟ್ಟಿಗೆ. ಪಾತ್ರೆ ತೊಳೆದಿದ್ದಾಯಿತು. ಇದು ಸ್ಕೂಲ್ ಟೈಮಲ್ಲಿ ಬಿಸಿಬೇಳೆಬಾತ್ ಕೊಡ್ತಿದ್ರಲ್ಲ ಅದು ಪಕ್ಕದ ಮನೇಲಿ ಒಂದು ಹುಡುಗ ಇದ್ದ. ಸೊ ಹಾಗಾಗಿ ತುಂಬ ಆಸೆ ಆಗಿತ್ತು, ಇವತ್ತು ಕೊಡ್ತಾರೆ ಅಂತ ನೆನ್ನೆ ಮಾತಾಡ್ತಿದ್ರು. ಸೊ ನನಗೂ ಸ್ವಲ್ಪ ತಂದುಕೊಡು ಅಂದಿದ್ದೆ. ಪಾಪ ನನಗೋಸ್ಕರ ಸ್ಕೂಲಿಂದ ತಂದುಕೊಟ್ಟು ಮತ್ತೆ ಸ್ಕೂಲ್ಗೆ ಹೋಗಿದ್ದಾನೆ. ಅಷ್ಟಲ್ಲಿ ಪಾಪು ಕೂಡ ಎದ್ಬಿಟ್ಟಿದ್ದಾನೆ. ಸೊ ಇವಾಗ ಬೇಗ ಊಟ ಮಾಡಿಕೊಂಡು ನಮ್ಮ ಮಾವನೂ ಊರಿಗೋದ್ರು. ಸೊ ನಮ್ಮ ಯಜಮಾನ್ರು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ಇನ್ನೇನು ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ಇದರಲ್ಲೇ ಮಧ್ಯಾಹ್ನದ ಊಟ ಮುಗಿಸ್ಕೋತಾ ಇದ್ದೀನಿ. ಕಳ್ಳ ನಂದು ಅದು ಬಂಗಾರ. Thank you. Hey good boy, I love you. ಹಾಂ, stand up. 1 2 3 start. Trishul Trishul stand up ಬಂಗಾರ, ಸ್ಟ್ಯಾಂಡ್ ಅಪ್ ಒಂದು. ನಿಜ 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 ಬಂಗಾರ. ಓ ನೀನಮ್ಮ ಇದು ನಿಜ ಸ್ಟ್ಯಾಂಡ್. ನಕಳಿ ನಮ್ಮ ಪಾಪು ಒಬ್ಬನೇ ನಿಂತ್ಕೋತಾನೆ ನಕಳಿ. ಏ clap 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 clap.
Clap, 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 clap.
1 2 3 4. ನಿಂತಿರೋದು ನೋಡು ಎಷ್ಟೊತ್ತು ನಿಂತವನೆ. I ಆಗೋಯ್ತು. ಆಮೇಲೆ ಸೈಕಲ್ಲು ಬಂಗಾರ, ಸೈಕಲ್ ಆಡೋಗಿ ನೀನು. ಸೈಕಲ್ ಸೈಕಲ್ ಓಡಿ ಹೋಗು, ಓಡಿ ಹೋಗು ಬೊಮ್ಮ, ಸೈಕಲ್ ಓಡ್ರಮ್ಮ. ಏ ಓಕೆ, ಅವನ ಪಾಡ್ಗೆ ಅವನಲ್ಲಿ ಆಟಾಡ್ತಿರ್ಲಿ. ಅಷ್ಟರಲ್ಲಿ ನಾನು ಕೂಡ ಇದು ಹೇಗಿದೆ ಏನು ಅಂತ ಓಪನ್ ಮಾಡಿ ನೋಡ್ಬಿಡ್ತೀನಿ. ಆಹಾ, ಆಕಾಶ ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಆ ಕಲರು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ನೋಡಿ, ನಾನು ಇವಾಗ meesho ಇಂದ ತರಿಸಿದ್ದ ಜೀನ್ಸ್ನ ವೇರ್ ಮಾಡಿದ್ದೀನಿ. ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ವಾಲಿಟಿ. ನಾನಂತೂ ತುಂಬಾ ಫಿದಾ ಆಗೋದೆ ಇದಕ್ಕೆ, ಏಕೆಂದರೆ ಆಲ್ಮೋಸ್ಟ್ ತುಂಬ ಥರ ಜೀನ್ಸಸ್ ಯೂಸ್ ಮಾಡಿದ್ದೀನಿ. ಬಟ್ ಇವಾಗಿರೋ ಇದಕ್ಕೆ ಏನಂತಾರೆ ಟ್ರೆಂಡಿಂಗ್ಗೆ ವೈಡ್ ಲೆಗ್ಗು ಅಂದರೆ ಸ್ಟ್ರೈಟ್ ಫಿಟ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಒಂದು ಜೀನ್ಸು ಒಂದು ಟ್ರೌಸರು ಎರಡೂ ಕೂಡ ತರಿಸಿದ್ದೆ. ಎರಡೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೈ ವೇಸ್ಟ್ ಆಗಿರೋದ್ರಿಂದ ಆರಾಮಾಗಿ ಕ್ರಾಪ್ ಟಾಪ್ಸ್ ಆಗಲಿ ಮತ್ತು ಕುರ್ತೀಸ್ಗಾಗಲಿ ಶರ್ಟ್ಸ್ಗಾಗಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಪ್ಯಾಂಟ್ಸ್ನ ನೀವು ಬೈ ಮಾಡಬೇಕು ಅಂದರೆ ನಾನು Instagram IDಲಿ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಲಿಂಕ್ ಬರುತ್ತೆ. ಇಲ್ಲಾಂದರೆ ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಿದ್ದರೆ ಬೈ ಮಾಡಿ. ಸೈಕಲ್ದು ಕೂಡ ಲಿಂಕ್ ಹಾಕಿರ್ತೀನಿ, ಸೊ ಯಾರಿಗಾನ ಬೇಕಿದ್ದರೆ ಬೈ ಮಾಡ್ಬೋದು. ನಿಜ ಇದ್ರದ್ದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಂದು ಕೆಲಸ ಎಲ್ಲ ಮುಗಿದ ಮೇಲೆ ಸಂಜೆ ಸ್ವಲ್ಪ ಫ್ರೀ ಆಗಿದ್ದೆ. ಸೊ ಹಾಗಾಗಿ ಪಾಪು ಕೂಡ ಸಂಜೆ ನಿದ್ದೆ ಮಾಡಿರಲಿಲ್ಲ. ಹಾಗಾಗಿ ಒಂದು ರೌಂಡ್ ಅವನ್ನ ಕೂಡ ಕರ್ಕೊಂಡು ನಾನು ನಮ್ಮ ರೋಡಲ್ಲೇ ರೌಂಡ್ ಹೊಡಿತಾ ಇದ್ದೆ. ಪಾಪು ಇವತ್ತು ಇನ್ನೊಂದ್ಸಲಿ ನಿದ್ದೆ ಮಾಡದೇ ಇರೋದ್ರಿಂದ ನನಗೆ ಸ್ನಾನ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ನಾನು ಇವತ್ತು ಸ್ನಾನ ಕೂಡ ಮಾಡೋಕ್ಕಾಗಲಿಲ್ಲ. ಪಾಪುನ ನೋಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡೆ ಟೈಮೆಲ್ಲ ಮುಗ್ದೋಯ್ತು. ಸೊ ನೈಟ್ ಕೂಡ ಆಗೋಯ್ತು.
ಓಕೆ, ಇವಾಗ ನೈಟು 8 ಗಂಟೆ ಆಗಿದೆ. ಸೊ ಊಟ ಕೂಡ ಆಯಿತು. ಏನದು ಹುರುಳಿಕಾಳನ್ನ ಹುರಿದು ಹುಳಿ ಮಾಡಿದ್ದೆ. ನಮ್ಮ ಯಜಮಾನ್ರು ಕಬಾಬ್ ತಂದಿದ್ರು. ಸೊ ಹಾಗಾಗಿ ಬೇಗ ಬೇಗ ಊಟ ಮುಗಿಸ್ಕೊಂಡ್ವಿ. ಪಾಪು ಮಧ್ಯಾಹ್ನ ಬೇಗ ಎದ್ದಿದ್ರಿಂದ ಒಂದು ಇನ್ನೊಂದು ಟ್ರಿಪ್ ನಿದ್ದೆ ಇತ್ತು 4 ಗಂಟೆಗೆ, ಅದು ಇವತ್ತು ಸ್ಕಿಪ್ ಆಗಿದೆ. ಸೊ ಹಾಗಾಗಿ ಅವನು 8 ಗಂಟೆಗೆ ನಿದ್ದೆ ಮಾಡಿಬಿಟ್ಟಿದ್ದಾನೆ. ಮತ್ತು ನನಗೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕ್ಕೆ ಫ್ರೀ ಸಿಕ್ತು. ಹಾಗಾಗಿ ಇವನ್ನ ಮಲಗಿಸ್ಬಿಟ್ಟು ಮತ್ತೆ ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು ಕೆಲಸ ಇದ್ದೆ. ಸೊ ಬನ್ನಿ,
ಫಾರ್ the first time ನಮ್ಮ ಮನೆಗೆ ಲಡ್ಡು ಬಂದಿದ್ದಾನೆ.
ಸೊ ಒಂಥರ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಅವನು ನಮ್ಮ ಮನೇಲಿ ಸ್ಟೇ ಆಗ್ತಿರೋದು. ಅವನು ಅವರಮ್ಮನ ಫಸ್ಟ್ ಟೈಮ್ ಬಿಟ್ಟು ಬರ್ತಾ ಇರೋದು ಮನೆಗೆ. ಸೊ ಹಾಗಾಗಿ ಪಾಪು ಕೂಡ ಮಲಗಿದ್ದಾನೆ. ಸೊ ಲಡ್ಡು ಇದ್ದಾನೆ. ಬೇಗ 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 ಮತ್ತೆ ಎಲ್ಲ ಕೆಲಸ ಮುಗಿಸ್ತೀನಿ. ಮಾರ್ನಿಂಗಿಂದ ನೋಡಿದ್ರಲ್ಲ, ಮಧ್ಯ ಸಂಜೆ ಸ್ವಲ್ಪ ಸ್ಕಿಪ್ ಆಯಿತು ವಿಡಿಯೋ ಮಾಡೋದು, ಏಕೆಂದರೆ ಗೊತ್ತಲ್ಲ, ಅದು ಇದು ಇದರಲ್ಲಿ ಗಡಿಬಿಡಿಯಲ್ಲಿ ಮರ್ತೆ ಹೋದೆ ವಿಡಿಯೋ ಮಾಡೋದು. ಸೊ ಇವಾಗ ಮಾರ್ನಿಂಗಿಂದ ನೋಡ್ಕೊಂಡು ಬಂದಿದ್ದೀರಾ, ನಂದು ಇವತ್ತಿನ ರೊಟೀನ್ ಹೆಂಗಿತ್ತು, ನಮ್ಮ ಅತ್ತೆ ಇಲ್ದಿರಾ ಹೇಗಿದ್ದೆ ನಾನು ಅಂತ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಇನ್ನೂ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.